ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಅಕ್ಷಯ ತೃತೀಯಾದ ಬಗ್ಗೆ ಇಲ್ಲಿ ಹೇಳ್ತಾ ಇರೋ ವಿಚಾರವನ್ನು ನೀವು ಕೇಳಿ ಅರ್ಥ ಮಾಡಿಕೊಂಡು ಇದನ್ನು ಸ್ವಲ್ಪ ಅನುಷ್ಠಾನ ಮಾಡಿದ್ರೆ ನೀವು ತುಂಬ ದೊಡ್ಡ ಶ್ರೀಮಂತರಾಗ್ತೀರಿ. ಎಷ್ಟು ಅಂತರಂಗದಲ್ಲಿ ನೀವು ದೊಡ್ಡವರಾಗ್ತೀರಿ ಅಂತಂದರೆ ಅದು ಕಲ್ಪನೆಗೂ ಸಿಗಲ್ಲ ನಿಮಗೆ. ಅಂಥ ಒಂದು ಒಳ್ಳೆಯ ವಿಷಯವನ್ನು ಇವತ್ತಿನ ದಿವಸ ನಿಮಗಿಲ್ಲಿ ತಿಳಿಸ್ತಾ ಇದ್ದೀನಿ. ಅಕ್ಷಯ ತೃತೀಯ ದಿವಸ ನಾವು ಏನು ಕೊಟ್ಟರೂ ಅದು ಅಕ್ಷಯ ಫಲವನ್ನು ಕೊಡುತ್ತೆ. ಯತ್ಕಿಂಚಿತ್ ದೀಯತೆ ದಾನಂ ಸ್ವಲ್ಪಂ ವಾ ಯದಿ ವಾ ಬಹು ತತ್ಸರ್ವಂ ಅಕ್ಷಯಂ ಸ್ಯಾದ್ವೈ ತೇನೇಯಂ ಅಕ್ಷಯಾ ಸ್ಮೃತ ಅಂತ ಶಾಸ್ತ್ರದಲ್ಲಿ ಹೇಳಿರುವಂತಹ ಮಾತು. ನಾವು ಸ್ವಲ್ಪ ಅಕ್ಷಯ ತೃತೀಯ ದಿವಸ ದಾನ ಮಾಡಿದ್ರೂ ಸಾಕು, ಅದು ಎಷ್ಟು ಫಲ ಕೊಡುತ್ತೆ ಅಂತ ವರ್ಣಿಸಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಈ ಶ್ಲೋಕದ ಒಟ್ಟು ಅಭಿಪ್ರಾಯ. ಉಳಿದ ವರ್ಷದಲ್ಲಿ ಉಳಿದ ಯಾವುದೇ ದಿವಸ ನೀವೇನು ದಾನ ಕೊಟ್ಟರು ಅದಕ್ಕೊಂದು ಇತಿಮಿತಿ ಅಂತ ಇರುತ್ತೆ. ಅಕ್ಷಯ ತೃತೀಯ ದಿವಸ ನಾವು ಏನು ದಾನ ಕೊಟ್ಟರು ಕೂಡ ಅದಕ್ಕೆ ಇತಿಮಿತಿನೇ ಇಲ್ಲ. ಅಷ್ಟು ಅಪರಂಪಾರವಾದ ಪುಣ್ಯ ರಾಶಿಯನ್ನೇ ನಮಗೆ ಅದು ನೀಡುತ್ತೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಅಕ್ಷಯ ತೃತೀಯದ ಬಗ್ಗೆ ಒಂದು ಸಣ್ಣ ಕಥೆಯನ್ನ ಹೇಳ್ತೀನಿ. ಪಾಂಡವರು ತುಂಬಾ ಧರ್ಮನಿಷ್ಠರು. ತಮ್ಮ ಕ್ಷತ್ರಿಯ ಧರ್ಮಕ್ಕೆ ಅನುಗುಣವಾಗಿ ರಾಜ್ಯ ಪರಿಪಾಲನೆ ಮಾಡಿಕೊಂಡು ತಮ್ಮಷ್ಟಕ್ಕೆ ತಾವಿದ್ರು. ಆದರೆ ಅವರ ಏಳಿಗೆಯನ್ನ ಸಹನೆ ಮಾಡದೇ ಇರುವಂತಹ ಅವರ ದಾಯಾದಿಯೇ ಆಗಿರುವಂತಹ ದುರ್ಯೋಧನಾದಿಗಳಿಗೆ ಅವರು ಧರ್ಮ ಪರಿಪಾಲನೆ ಮಾಡ್ತಾ ರಾಜ್ಯದ ರಕ್ಷಣೆಯಲ್ಲಿ ನಿರತರಾಗಿರುವುದು ಇಷ್ಟ ಆಗಲಿಲ್ಲ. ಅಂದ ಮೋಸದಿಂದ ಜೂಜಾಟ ಆಡಿ ಅರಣ್ಯಕ್ಕೆ ಕಳಿಸಿಬಿಡ್ತಾರೆ ದುರ್ಯೋಧನಾದಿಗಳು. ಆಗ ಪಾಂಡವರು ಅರಣ್ಯಕ್ಕೆ ಹೋಗ್ತಾರೆ. ಅವರು ಅರಣ್ಯಕ್ಕೆ ಹೋಗಬೇಕಾದ್ರೆ 12 ವರ್ಷ ಅಲ್ಲಿ ಕಾಲವನ್ನು ಕಳಿಬೇಕು. ಅಲ್ಲಿ ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಹೇಗೆ, ದಿವಸ ಊಟದ್ದೆಲ್ಲ ವ್ಯವಸ್ಥೆ ಹೇಗೆ, ಇದೆಲ್ಲ ಏನು ಯೋಚನೆನೂ ಮಾಡುವ ಸ್ಥಿತಿ ಇರಲಿಲ್ಲ. ಅವರು ಆ ಕ್ಷಣವೇ ಅರಣ್ಯಕ್ಕೆ ಹೊರಟು ಬಿಡ್ತಾರೆ. ಯಾವಾಗ ಪಾಂಡವರು ಅರಣ್ಯಕ್ಕೆ ಹೋಗ್ತಾರೋ ಅವರನ್ನು ಮನಸಾರೆ ಹಚ್ಕೊಂಡಿರುವಂತಹ ಅನೇಕ ಪ್ರಜೆಗಳು, ಋಷಿಗಳು, ಮುನಿಗಳು, ಹೆಂಗಸರು, ಗಂಡಸರು ಎಲ್ಲರೂ ಕೂಡ ಅವರನ್ನು ಅನುಸರಿಸಿ ಹೊರಟು ಬಿಡ್ತಾರೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆ ಪಾಂಡವರ ಜೊತೆ ಹೋಗ್ತಾರೆ. ಸರಿ, ಅರಣ್ಯಕ್ಕೆ ಬಂದಾಯಿತು, ಒಂದು ದಿವಸ ಆಯಿತು, 2 ದಿವಸ ಆಯಿತು. ಎಲ್ಲರಿಗೂ ಕೂಡ ಸಿಕ್ಕಾಪಟ್ಟೆ ಹಸಿವು. ಆ ಹಸಿವು ತಡೆದುಕೊಳ್ಳಿಕ್ಕೆ ಯಾರಿಗೂ ಆಗ್ತಾ ಇಲ್ಲ. ಪ್ರತಿಯೊಬ್ಬರೂ ಕೂಡ ಹಸಿವು ಅಂತ ಯುಧಿಷ್ಠಿರನ ಹತ್ರ ಬಂದು ಭಿಕ್ಷೆ ಕೇಳ್ತಾ ಇದ್ದಾರೆ. ಆಶ್ಚರ್ಯ ಅಂದರೆ ಯುಧಿಷ್ಠಿರಾದಿ ಪಂಚಪಾಂಡವರಿಗೆ ಊಟ ಮಾಡಲಿಕ್ಕೆ ಏನೂ ಇಲ್ಲ, ಅರಣ್ಯದಲ್ಲಿ ಯಾವ ವ್ಯವಸ್ಥೆ ಇಲ್ಲ. 2 ದಿನ ಆಗಿದೆ ಉಪವಾಸ, ಅವರು ತಮ್ಮ ಹೊಟ್ಟೆನೇ ತುಂಬಿಸ್ಕೊಂಡಿಲ್ಲ. ಅಂಥದ್ರಲ್ಲಿ ಸಾವಿರ ಸಾವಿರ ಗಟ್ಟಲೆ ಬಂದಿರುವಂತಹ ಈ ಪ್ರಜೆಗಳಿಗೆ, ಋಷಿಮುನಿಗಳಿಗೆಲ್ಲ ಹೇಗೆ ಹೊಟ್ಟೆ ತುಂಬಿಸೋದು? ದೊಡ್ಡ ಚಿಂತೆ ಆಗುತ್ತೆ. ನಾವೇ ಆಗಿದ್ರೆ ಕಣ್ಣು ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾ ಇದ್ವು, ಇಲ್ಲಾಂದ್ರೆ ಬಂದವ್ರನ್ನೆಲ್ಲ ವಾಪಸ್ ಕಳಿಸ್ತಾ ಇದ್ವು. ಅಥವಾ ನಾವು ಕಾಡಿಗೆ ಬರಬೇಕಾದ್ರೆ ನಮಗೆ 12 ವರ್ಷಕ್ಕೆ ಎಷ್ಟು ತಿಂಡಿ ತಿನಿಸುಗಳು ಬೇಕೋ ಅಷ್ಟನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ವು. ಆದರೆ ಯುಧಿಷ್ಠಿರಾದಿಗಳು ನಮ್ಮಂತೆ ಅಲ್ಲ, ಅವರು ಪ್ರಚಂಡ ಧರ್ಮನಿಷ್ಠರು ಹಾಗೂ ಭಗವಂತನನ್ನೇ ನಂಬಿ ಹೆಜ್ಜೆ ಇಡುವಂತಹ ಮಹಾತ್ಮರು. ಸರಿ, ಯುಧಿಷ್ಠಿರನ ಬಳಿ ಎಲ್ಲ ಋಷಿಮುನಿಗಳು, ಪ್ರಜೆಗಳು ಹಸಿವು ಅಂತ ತಮ್ಮ ತೊಳಲಾಟವನ್ನು ಹೇಳ್ಕೊಳ್ತಾ ಇದ್ದಾರೆ. ಆಗ ಯುಧಿಷ್ಠಿರರು ಏನ್ ಮಾಡಿದ್ರು ಅಂದ್ರೆ, ಸೂರ್ಯನಾರಾಯಣ ದೇವರನ್ನ ಪ್ರಾರ್ಥನೆ ಮಾಡಿದ್ರು. ಎಲ್ಲರಿಗೂ ಕೂಡ ಹೊಟ್ಟೆ ತುಂಬಿಸಬೇಕು, ಅದಕ್ಕೆ ನೀನೇ ಅನುಗ್ರಹವನ್ನ ಮಾಡಬೇಕು ಅಂತ. ಸೂರ್ಯಮಂಡಲದ ಒಳಗಡೆ ನಾರಾಯಣ ದೇವರು ಇರ್ತಾರೆ. ಆ ನಾರಾಯಣ ದೇವರನ್ನು ಕುರಿತು ಅವರು ಪ್ರಾರ್ಥನೆಯನ್ನು ಸಲ್ಲಿಸಿದ್ರು ಒಂದೇ ಮನಸ್ಸಿನಿಂದ. ಆ ಸ್ಥಿತಿಗತಿಗಳನ್ನು ನೋಡಿ, ಅವರ ಅನಿವಾರ್ಯತೆಯನ್ನು ನೋಡಿ ಸೂರ್ಯದೇವರು ಸೂರ್ಯಮಂಡಲದಿಂದ ನೇರವಾಗಿ ಬರ್ತಾರೆ ಯುಧಿಷ್ಠಿರನ ಬಳಿ. ಬಂದು ಒಂದು ಅಕ್ಷಯ ಪಾತ್ರೆಯನ್ನು ಕೊಡ್ತಾರೆ, ಒಂದು ಅಕ್ಷಯ ಸೌಟನ್ನು ಕೂಡ ಕೊಡ್ತಾರೆ. ಸಣ್ಣ ಪಾತ್ರೆ, ಅದೇನು ತುಂಬ ದೊಡ್ಡ ಪಾತ್ರೆ ಅಲ್ಲ. ಅದನ್ನು ಅನುಗ್ರಹ ರೂಪದಲ್ಲಿ ಕೊಟ್ಟು, ಈ ಅಕ್ಷಯ ಪಾತ್ರೆ ನಿಮ್ಮೆಲ್ಲರಿಗೂ ಕೂಡ ಹೊಟ್ಟೆ ತುಂಬಿಸುತ್ತೆ, ನೀನು ಸುಖವಾಗಿ 12 ವರ್ಷಗಳ ಕಾಲ ವನವಾಸದಲ್ಲಿ ಇರಬಹುದು ಅಂತ ಹೇಳಿ ಆ ಸೂರ್ಯದೇವರು ಅಲ್ಲಿಂದ ಹೊರಟು ಹೋಗ್ತಾರೆ. ಯುಧಿಷ್ಠಿರ ಆ ಅಕ್ಷಯ ಪಾತ್ರೆ ತೆಗೆದುಕೊಂಡು ಅವತ್ತೇ ಮಧ್ಯಾಹ್ನ ಕಾಲದಲ್ಲಿ ಎಲ್ಲರಿಗೂ ಕೂಡ ಕೇಳಿ ಕೇಳದಷ್ಟು ಅನ್ನ, ಸಾರು, ಹುಳಿ, ಪಲ್ಯಗಳು, ಕೋಸಂಬರಿಗಳು, ಉಪ್ಪಿನಕಾಯಿ, ಭಕ್ಷ್ಯಗಳು, ಭೋಜ್ಯಗಳು, ಲೇಹ್ಯಗಳು, ಚೋಷ್ಯಗಳು, ಒಳ್ಳೆ ಪಾನೀಯ, ಅಮೃತದಂತಹ ನೀರು, ಊಟ ಆದಮೇಲೆ ಅವ್ರಿಗೆ ಬೇಕಾಗುವಂತಹ ತಾಂಬೂಲಾದಿಗಳು, ಹಣ್ಣು ಹಂಪಲಗಳು, ಪಾನಕಾದಿಗಳು, ಪ್ರತಿಯೊಂದು ಕೂಡ ಅಕ್ಷಯ ಪಾತ್ರೆ ನೀಡ್ತಾ ಹೋಗುತ್ತೆ. ಅವರು ಅಕ್ಷಯ ಪಾತ್ರೆ ಹತ್ರ ಬಂದು ದ್ರೌಪದಿ ದೇವಿಯರು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಆ ದ್ರೌಪದಿ ದೇವಿಯರು ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಅಕ್ಷಯ ಪಾತ್ರೆ ಎಷ್ಟು ಜನಕ್ಕೆ ಎಷ್ಟು ಪದಾರ್ಥಗಳು ಬೇಕೋ ಅಷ್ಟನ್ನು ಕೂಡ ಕೊಡುತ್ತೆ. ಯುಧಿಷ್ಠಿರನಿಗೆ ಯಾವಾಗ ಸೂರ್ಯದೇವರು ಅಕ್ಷಯ ಪಾತ್ರೆಯನ್ನು ಕೊಡ್ತಾರೋ ಆಗ ಯುಧಿಷ್ಠಿರ ತನ್ನ ಮಡದಿಯಾಗಿರುವಂತಹ ದ್ರೌಪದಿ ದೇವಿಯರಿಗೆ ಅದನ್ನು ಕೊಡ್ತಾರೆ. ಅವತ್ತಿನಿಂದ ಅಕ್ಷಯ ಪಾತ್ರೆಯಲ್ಲಿ ದ್ರೌಪದಿ ದೇವಿಯರು ಎಲ್ಲ ಅಡುಗೆಗಳನ್ನು ಸಿದ್ಧಪಡಿಸಿ ಬಂದಿರುವಂತಹ ಸಾವಿರ ಸಾವಿರ ಸಂಖ್ಯೆಯಲ್ಲಿರುವಂತಹ ಋಷಿಗಳು, ಮುನಿಗಳು, ಪ್ರಜೆಗಳಿಗೆ ಭೋಜನಾದಿ ಉಪಚಾರಗಳನ್ನು ಮಾಡ್ತಾಯಿದ್ರು. ಇದು ಅಕ್ಷಯ ತೃತೀಯ ಮಹಿಮೆಗೆ ಸಂಬಂಧಪಟ್ಟಂತೆ ಒಂದು ಕಥೆ. ಒಂದು ತಿಳಿದುಕೊಳ್ಬೇಕು, ಭಗವಂತ ನಮ್ಮ ಅನಿವಾರ್ಯ ಸ್ಥಿತಿಗಳನ್ನು ಯಾವಾಗಲೂ ನೋಡ್ತಿರ್ತಾನೆ. ಆಗ ನಾವು ಭಕ್ತಿಯಿಂದ ಒಂದು ಕ್ಷಣ ಪ್ರಾರ್ಥನೆ ಮಾಡಿದ್ರೆ ಅವನು ಒಂದು ಕ್ಷಣವೂ ವಿಳಂಬ ಮಾಡಲ್ಲ, ಕೂಡಲೇ ನಮಗೆ ಫಲವನ್ನ ನೀಡ್ತಾನೆ. ಗಜೇಂದ್ರ ಮೋಕ್ಷದ ಪ್ರಸಂಗದಲ್ಲೂ ನಾವು ಇದೇ ಥರ ನೋಡ್ತೀವಿ. ಆನೆ ನಾರಾಯಣ ಅಖಿಲಕುರೋ ಭಗವನ್ ನಮಸ್ತೆ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದೆ. ಆಗ ಒಂದೇ ಕ್ಷಣದಲ್ಲಿ ದೇವರು ವೈಕುಂಠದಿಂದ ಬಂದು ಆ ಗಜೇಂದ್ರನನ್ನ ರಕ್ಷಣೆ ಮಾಡಿದಾನೆ. ಹಾಗೆಯೇ ಇಲ್ಲೂ ಕೂಡ ಎಲ್ಲ ಋಷಿಮುನಿಗಳಿಗೆ ಹೊಟ್ಟೆ ಹಸಿದಿದೆ, ಎಲ್ಲರಿಗೂ ಪ್ರಾಣ ಸಂಕಟ ಆಗ್ತಾ ಇದೆ, ಪ್ರಾಣ ವೇದನೆ ಆಗ್ತಾ ಇದೆ. ಈ ಯುಧಿಷ್ಠಿರಾದಿಗಳು ಮಾಡಿರುವಂತಹ ಪ್ರಾರ್ಥನೆಗೆ ನಾರಾಯಣನು ಅನುಗ್ರಹವನ್ನ ಮಾಡಿದಾನೆ. ಆದ್ದರಿಂದ ನಾವು ಕೂಡ ಇದನ್ನು ತಿಳ್ಕೊಳ್ಬೇಕು. ಯಾವಾಗ ನಮಗೆ ಅನಿವಾರ್ಯ ಸ್ಥಿತಿಗಳು ಬಂದಿರುತ್ತೋ ಆಗ ನಾವು ಒಮ್ಮೆ ಭಕ್ತಿಯನ್ನ ಮಾಡಿದ್ರೆ ಭಗವಂತ ಕೂಡಲೇ ಅನುಗ್ರಹವನ್ನ ಮಾಡಿರ್ತಾನೆ. ನಮಗೆ ಅನಿವಾರ್ಯತೆ ಇಲ್ಲದೆ ಕೇವಲ ಆಸೆಗೆ, ಆಮಿಷಕ್ಕೋಸ್ಕರ ನಾವು ಪುನಃ ಪುನಃ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೂ ಕೂಡ ಅದು ನಮಗೆ ಫಲವನ್ನು ನೀಡೋದಿಲ್ಲ. ಯಾರ್ದೋ ಏನೋ ಉಸಾಬರಿ, ಅವ್ರದ್ದು ಕಟ್ಕೊಂಡು ನಮಗೇನೋ ಅಂಥವ್ರ ಬಗ್ಗೆ ನಾವೇನೇನೋ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾ ಇರ್ತೀವಿ, ಅಥವಾ ನಮಗೆ ಬೇಡದೇ ಇರುವಂತಹ ವಿಷಯಗಳು ಅವುಗಳ ಬಗ್ಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರ್ತೀವಿ. ಅದರಿಂದ ಭಗವಂತನಿಗೆ ನಮಗೇನು ಕೊಡಬೇಕು ಏನು ಕೊಡಬಾರ್ದು ಅಂತ ಗೊತ್ತಿರುತ್ತೆ. ನಾವು ಎಷ್ಟು ಪ್ರಾರ್ಥನೆ ಮಾಡಿದ್ರೂ ಅವನು ಕೆಲವೊಮ್ಮೆ ಕೊಡಲ್ಲ, ಕೆಲವೊಮ್ಮೆ ಕೊಡ್ತಾನೆ. ನಾವು ಅಕ್ಷಯ ತೃತೀಯ ಪರ್ವಕಾಲದಲ್ಲಿ ಏನು ಪ್ರಾರ್ಥನೆ ಮಾಡಬೇಕು ಅಂದರೆ, ಹೇಗೆ ಪಾಂಡವರು ಅಕ್ಷಯ ಪಾತ್ರೆಯನ್ನು ಪಡೆದುಕೊಂಡು ಎಲ್ಲರನ್ನೂ ಕೂಡ ಸಂತೋಷಪಡಿಸ್ತಾ ಇದ್ರು, ಹಾಗೆ ನಾವು ಕೂಡ ಅಕ್ಷಯ ಪಾತ್ರೆಯನ್ನು ಸೂರ್ಯನಾರಾಯಣ ದೇವರ ಬಳಿ ವರವನ್ನಾಗಿ ಕೇಳಬೇಕು. ಎಂತಹ ಅಕ್ಷಯ ಪಾತ್ರೆ ನಮ್ಮ ಮನೆಗೆ ಬರಬೇಕು ಗೊತ್ತಾ? ಎಲ್ಲ ಸಜ್ಜನರು ನಮ್ಮ ಮನೆಗೆ ಬರಬೇಕು, ಎಲ್ಲ ಸದ್ವಿಚಾರಗಳು ನಮ್ಮ ಮನೆಗೆ ಬರಬೇಕು, ಹರಿನಾಮ ಸಂಕೀರ್ತನೆ ಆಗಬೇಕು, ಪ್ರತಿಯೊಬ್ಬರ ಮನಸ್ಸುಗಳಲ್ಲಿ ದೇವರ ಚಿಂತನೆಯೇ ನಡೀತಾ ಇರಬೇಕು, ಗುರುಗಳ ಚಿಂತನೆಯೇ ನಡೆಯಬೇಕು. ಅದು ಎಂದೂ ಕೂಡ ವ್ಯರ್ಥ ಆಗಬಾರ್ದು. ಅದಕ್ಕೋಸ್ಕರ ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳನ್ನೇ ಕೊಡುವಂತಹ ಅಕ್ಷಯ ಪಾತ್ರೆಯನ್ನ ಸೂರ್ಯನಾರಾಯಣ ದೇವರು ನಮಗೆ ಅನುಗ್ರಹವನ್ನಾಗಿ ನೀಡಬೇಕು. ಆಗ ನಮ್ಮ ಮನೆಯಲ್ಲಿ ಇರುವ ಸಂಪತ್ತು ನಿರಂತರ ಅಕ್ಷಯವಾಗ್ತಾನೇ ಇರುತ್ತೆ, ಅದೆಂದೂ ಕೂಡ ಕ್ಷಯ ಆಗೋದೇ ಇಲ್ಲ. ಹೀಗೆ ಪ್ರತಿಯೊಬ್ಬರೂ ಕೂಡ ಅಕ್ಷಯ ತೃತೀಯ ದಿವಸ ಸೂರ್ಯಮಂಡಲದ ಎದುರು ನಿಂತುಕೊಂಡು ಸೂರ್ಯನಾರಾಯಣ ದೇವರನ್ನು ನೋಡ್ತಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಸೂರ್ಯನಾರಾಯಣ ದೇವರೇ, ನನಗೂ ಕೂಡ ಅಕ್ಷಯ ಪಾತ್ರೆಯನ್ನು ನೀವು ನೀಡಿ, ನೀವು ನೀಡುವ ಅಕ್ಷಯ ಪಾತ್ರೆಯನ್ನು ನಾನು ಉಪಯೋಗಿಸಿಕೊಂಡು ನಿರಂತರ ಅಧ್ಯಾತ್ಮದ ಸಂಪತ್ತನ್ನು ನಾನು ಅಭಿವೃದ್ಧಿ ಮಾಡಿಕೊಳ್ತೀನಿ. ತನ್ಮೂಲಕವಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಲೌಕಿಕ ಸಂಪತ್ತನ್ನು ನಾನು ಅಪೇಕ್ಷೆ ಪಡ್ತೀನಿ. ಇಂತಹ ಅಕ್ಷಯ ಪಾತ್ರೆ ನಮ್ಮ ಮನೆಯಲ್ಲೇ ಇರಲಿ. ಅತಿಥಿ ಅಭ್ಯಾಗತರ ಸೇವೆಗಾಗಿ, ನಿರಂತರ ಧರ್ಮದ ಅಕ್ಷಯ ಫಲಕ್ಕೋಸ್ಕರವಾಗಿ ನೀವು ಅಕ್ಷಯ ಪಾತ್ರೆಯನ್ನು ನನಗೆ ನೀಡಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಖಂಡಿತ ನಮಗೂ ಕೂಡ ಸೂರ್ಯನಾರಾಯಣ ದೇವರು ಅದನ್ನು ನೀಡ್ತಾರೆ, ಅನುಗ್ರಹವನ್ನು ಮಾಡ್ತಾರೆ. ಒಂದು ಇಲ್ಲಿ ಗಮನಿಸಬೇಕಾದ ವಿಚಾರ ಇದೆ. ಅಕ್ಷಯ ತೃತೀಯ ದಿವಸ ನಾವು ದಾನ ಮಾಡಲೇಬೇಕು. ಇದು ದಾನಕ್ಕೋಸ್ಕರವೇ ಇರುವ ದಿವಸ. ಇದು ವರ್ಷದಲ್ಲಿ ಬೇರೆ ಬೇರೆ ದಿವಸಗಳು ಒಂದೊಂದು ಭಗವದ್ ರೂಪಗಳ ಆರಾಧನೆಗೋಸ್ಕರ ಹೊರಟಿವೆ. ಅಕ್ಷಯ ತೃತೀಯ ದಿವಸ ವಾಸ್ತವವಾಗಿ ಪರಶುರಾಮ ದೇವರು ಕೂಡ ಅವತಾರ ಮಾಡಿದ ದಿವಸವೇ ಆಗಿದೆ. ಪರಶುರಾಮ ಜಯಂತಿ ಅಂತ ಕರೀತಾರೆ. ಆದರೂ ಕೂಡ ಅಕ್ಷಯ ತೃತೀಯ ದಿವಸ ಆ ದಾನಕ್ಕೋಸ್ಕರವೇ ಇರುವಂಥದ್ದು. ಪರಶುರಾಮ ದೇವರ ಆರಾಧನೆ ಮಾಡಬೇಕು, ಅದೆಲ್ಲ ಸರಿ. ಆದರೆ ಅಕ್ಷಯ ತೃತೀಯವನ್ನು ನಾವು ಆಚರಣೆ ಮಾಡಬೇಕು ಅಂದರೆ ನಾವು ಯಾರಿಗೆ ಏನಾದರೂ ಕೊಡಲೇಬೇಕು. ಮಾವಿನ ಹಣ್ಣು ದಾನ ಹೇಳ್ತಾರೆ, ಪಾನಕ ದಾನ, ಜಲದಾನ, ಗಂಧದಾನ. ಈ ವೈಶಾಖ ಮಾಸದಲ್ಲಿ ಬಿಸಿಲು ಜಾಸ್ತಿ ಆದ್ದರಿಂದ ಅದರ ಶಾಖ ಪರಿಹಾರಕ್ಕೆ ಏನೇನು ಬೇಕೋ ಎಲ್ಲವನ್ನು ಕೂಡ ದಾನವನ್ನಾಗಿ ಈ ಸಂದರ್ಭದಲ್ಲಿ ಬಹಳವಾಗಿ ಹೇಳಿದ್ದಾರೆ. ಹೀಗೆ ಅಕ್ಷಯ ತೃತೀಯ ದಿವಸ ನಾವು ಏನನ್ನು ಖರೀದಿ ಮಾಡೋದಿದ್ರೂ ಮತ್ತೊಬ್ಬರಿಗೆ ದಾನ ಕೊಡಲಿಕ್ಕೂ ಕೂಡ ಏನನ್ನಾದರೂ ಖರೀದಿ ಮಾಡಬೇಕು, ಮತ್ತೊಬ್ಬರಿಗೆ ಅದನ್ನು ನೀಡಬೇಕು. ತನ್ಮೂಲಕವಾಗಿ ಅಕ್ಷಯ ತೃತೀಯ ದಿವಸವನ್ನು ನಾವು ಸಾರ್ಥಕ ಮಾಡಿಕೊಳ್ಬೇಕು. ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇದು ತುಂಬ ದೊಡ್ಡ ಕನಸನ್ನು ಹೊಂದಿದೆ. ಸಕಲರಿಗೂ ಸುಲಭದಲ್ಲಿ ಸದ್ವಿದ್ಯೆ ಅಂತ ಎಂಥವರು ಅಲ್ಲಿಗೆ ಬಂದರೂ ಕೂಡ ಸದ್ವಿದ್ಯೆಯ ಮೂಲಕ ಅವರ ಎಲ್ಲ ಕಷ್ಟಗಳನ್ನು ಗುರುರಾಯರು ಹೇಗೆ ಪರಿಹಾರ ಮಾಡ್ತಾರೆ ಎಂಬುದನ್ನು ಪ್ರಾಕ್ಟಿಕಲ್ ಆಗಿ ತೋರಿಸುವ ಒಂದು ಸಂಸ್ಥೆ ಉದ್ಭವ ಆಗಬೇಕಾಗಿದೆ. ಈ ಸಂಸ್ಥೆ ಉದ್ಭವ ಆದರೆ ಸಾವಿರಾರು ಜನರು ಆಸ್ತಿಕರಾಗ್ತಾರೆ, ರಾಯರಿಂದಲೇ ಅನುಗ್ರಹವನ್ನು ಪಡೆದುಕೊಳ್ತಾರೆ. ಎಲ್ಲ ರೀತಿಯ ಫಲಗಳು ಅವರ ಕಣ್ಣೆದುರಿಗೆ ದೊರಕುವುದು ಕಾಣಿಸುತ್ತೆ. ಹಾಗೆ ಪ್ರಾಯೋಗಿಕವಾಗಿ ರಾಯರ ಸೇವೆಯನ್ನು ಮಾಡಿಸಿ. ಯಾಕೆಂದರೆ ನೀವು ಎಲ್ಲೋ ರಾಯರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾ ಇರ್ತೀರಿ, ಆದರೆ ಈ ಈ ಟೈಮ್ನಲ್ಲಿ ಹೀಗೀಗೆ ಮಾಡಬೇಕು ಅಂತ ಅದಕ್ಕೆ ಗೈಡ್ ಮಾಡಿ ಮತ್ತು ಅನೇಕ ವಿಚಾರಗಳನ್ನು ತಿಳಿಸಿ ಅದನ್ನು ಅವರ ಮೂಲಕವೇ ಮಾಡಿಸಿ ಫಲವನ್ನು ಅವರಿಗೆ ನೀಡುವಂತಹ ಒಂದು ಸಂಸ್ಥೆ ಶ್ರೀ ರಾಘವೇಂದ್ರ ಮಂತ್ರಮಂದಿರ. ಅದಕ್ಕೆ ನೀವು ಅಕ್ಷಯ ತೃತೀಯ ದಿವಸ ಯಥಾಶಕ್ತಿ ನೀವು ದೇಣಿಗೆಯನ್ನು ನೀಡಿದ್ರೆ ಅದು ತುಂಬ ಹೆಚ್ಚಿನ ಫಲವನ್ನು ನಿಮಗೆ ನೀಡುತ್ತೆ. ಅದು ಒಬ್ಬಿಬ್ಬರಿಗೆ ದಾನ ಮಾಡಿದಂತೆ ಅಲ್ಲ, ಲಕ್ಷಾಂತರ ಮಂದಿಗೆ ದಾನ ಮಾಡಿದ ಪುಣ್ಯ ನಿಮಗೆ ಬರುತ್ತೆ. ಯಾಕೆಂದರೆ ಈ ಶ್ರೀ ರಾಘವೇಂದ್ರ ಮಂತ್ರಮಂದಿರ ನಿರ್ಮಾಣ ಆಗ್ತಾ ಇರೋದೇ ಲಕ್ಷಾಂತರ ಮಂದಿ ಭಕ್ತರಿಗೋಸ್ಕರ. ಅವರೆಲ್ಲರಿಗೂ ಏಕಕಾಲದಲ್ಲಿ ಪುಣ್ಯವನ್ನು ಧಾರೆ ಎರೆಯುವ ಸೌಭಾಗ್ಯ ನಿಮಗೆ ನಿಮ್ಮ ಪಾಲಿಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ನಾವು ಎಷ್ಟು ಇನ್ನೊಬ್ಬರಿಗೆ ಕೊಟ್ಟು ಅವರು ಸಂತೋಷ ಪಡುವುದನ್ನು ಅನುಭವಿಸ್ತೀವೋ ಅಷ್ಟು ಬೇಗ ನಾವು ಶ್ರೀಮಂತರಾಗ್ತೀವಿ. ನಮ್ಮ ಬಳಿ ಇರುವಂತಹ ದುಡ್ಡನ್ನು ನಾವು ಯಾರಿಗೂ ಕೊಡದೆ ಈ ದುಡ್ಡನ್ನು ನಾನು ಉಳಿಸ್ಕೊಂಡ್ಬಿಟ್ಟೆ ಉಳಿಸ್ಕೊಂಡ್ಬಿಟ್ಟೆ ಅಂತ ನಾವು ಖುಷಿ ಪಡ್ತಾ ಇದ್ರೆ ನಮ್ಮ ಇಂಟರ್ನಲ್ ಶಕ್ತಿಯೇ ಹೊರಟೋಗ್ಬಿಡುತ್ತೆ. ಒಟ್ಟಿಗೆ ಏಕಕಾಲದಲ್ಲಿ ನಾವು ಬಡತನವನ್ನು ಅನುಭವಿಸುವ ಸಂದರ್ಭ ಬಂದ್ಬಿಡುತ್ತೆ. ಯಾಕೆ ಅಂದರೆ ಮತ್ತೊಬ್ಬರು ಬಡತನದಲ್ಲಿ ಇರೋದೇ ನಮಗೆ ಖುಷಿ ಅಂತ ಆದರೆ ನಮ್ಮ ಅಂತರಂಗ ನಿರ್ಧಾರ ಮಾಡ್ಕೊಳ್ಳುತ್ತೆ, ನಾವು ಕೂಡ ಬಡತನದಲ್ಲೇ ಇರಬೇಕು, ಆವಾಗ ನಮಗೆ ಖುಷಿ ಆಗುತ್ತೆ ಅಂತ ನಮ್ಮನ್ನು ಬಡತನದಲ್ಲೇ ಮುಳುಗಿಸ್ಬಿಡುತ್ತೆ ಅಂತರಂಗ. ನಮ್ಮ ಒಳಗಡೆ ಇರುವಂತಹ ಒಂದು ಭಗವದಾತ್ಮಕವಾದ ಶಕ್ತಿ ಏನಿದೆ ಅದು ತೀರ್ಮಾನ ಮಾಡುತ್ತೆ, ನಮಗೆ ದುಡ್ಡು ಬೇಡ, ಯಾವುದೂ ಬೇಡ ಅಂತ. ಯಾಕೆಂದ್ರೆ ನಾವು ಯಾರಿಗೂ ದಾನ ಮಾಡ್ತಾ ಇಲ್ವಲ್ಲ, ಆದ್ರಿಂದ ಯಾವತ್ತು ನಾವು ಯಾವುದನ್ನು ದಾನ ಮಾಡ್ತೀವಿ, ನಮಗೆ ಖುಷಿಯಾದದ್ದನ್ನು ಇನ್ನೊಬ್ಬರು ಕೂಡ ಅದನ್ನು ಸ್ವೀಕಾರ ಮಾಡಿ ಖುಷಿ ಪಡಲಿ ಅನ್ನೋ ಉದ್ದೇಶದಿಂದಷ್ಟೇ ನಾವು ದಾನ ಮಾಡ್ತೀವಿ. ನಾವು ಯಾರಿಗೂ ಏನನ್ನೂ ದಾನ ಮಾಡ್ದೇನೆ ಇದ್ದರೆ ಖಂಡಿತ ನಾವು ಬಡವರಾಗುವುದು ನಿಶ್ಚಯ. ಆದ್ದರಿಂದ ದಾನ ಮಾಡುವ ಮನೋಭಾವ ನಮ್ಮಲ್ಲಿ ಅಭಿವೃದ್ಧಿ ಆಗಬೇಕು. ಅಕ್ಷಯ ತೃತೀಯ ಪರ್ವಕಾಲದಲ್ಲಿ ನೀವು ಏನಾದರೂ ಒಂದು ದಾನವನ್ನು ಮಾಡಿ, ಜೊತೆಯಲ್ಲಿ ಶ್ರೀ ರಾಘವೇಂದ್ರ ಮಂತ್ರಮಂದಿರಕ್ಕೂ ನೀವು ಯಥಾಶಕ್ತಿ ಕಾಣಿಕೆಯನ್ನು ಸಮರ್ಪಣೆ ಮಾಡಿ. ಹೆಚ್ಚಿನ ವಿಚಾರಗಳಿಗೆ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.